ಲೆಗ್ಗಿನ್ ಅಲ್ಲಿ ತಂದಿದ್ದೀನಿ. ಅದ್ರ ಯಾವ ಬ್ರ್ಯಾಂಡ್ ಗೊತ್ತಾ? ಗೋ ಕಲರ್ಸ್ ಗೊತ್ತಾ? ಗೋ ಕಲರ್
ಅನಾರ್ಕಲಿ ಕುರ್ತಾಸ್ ತೌಸಂಡ್ಗೆ ಫೈವ್ ಕೊಡ್ತಿದ್ದಾರೆ ಇಲ್ಲಿ.
ಏಲೈನ್ ಕುರ್ತಾಸ್ ತೌಸಂಡ್ಗೆ ಫೈವ್ ಫೈವ್ ಸಿಗುತ್ತೆ.
ಸಿಗರೆಟ್ ಪ್ಯಾಂಟ್ ಹೊರಗಡೆ ಎಲ್ಲ ತೌಸಂಡ್ ಇದೆ, ಆದ್ರೆ
ನಮಸ್ಕಾರ ಎಲ್ರಿಗೂ, welcome back to Trio three sixty.
ನಮಸ್ಕಾರ ಎಲ್ರಿಗೂ, welcome back to Trio.
ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ನಮ್ಮ ಕಸ್ಟಮರ್ಸ್ಗೆ ಆಫರ್ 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 ತಗೊಂಡ್ ಬಂದಿದ್ದೀವಿ. ಏನ್ ಆಫರ್ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮ ಮೊದಲನೇ ಆಫರ್ ಬಂದು ನಿಮ್ಗೆ ತೌಸಂಡ್ಗೆ ಫೈವ್ ಕುರ್ತಾ ಸಿಗ್ತಾ ಇದೆ, ಅನಾರ್ಕಲಿ ಸಿಗ್ತಾ ಇದೆ, ಎ ಲೈನ್ ಸಿಗ್ತಾ ಇದೆ. ಪ್ರತಿಯೊಂದು ನಿಮ್ಗೆ ತೌಸಂಡ್ಗೆ ಫೈವ್ ಸಿಗ್ತಾ ಇದೆ. ಯಾವ್ಯಾವ ತರ ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇದೆಲ್ಲ ಅನಾರ್ಕಲಿ ಟಾಪ್ಸು. ಅನಾರ್ಕಲಿ ಟಾಪ್ಸು ನಿಮ್ಗೆ ತೌಸಂಡ್ಗೆ ಫೈವ್ ಸಿಗುತ್ತೆ. ಅನಾರ್ಕಲಿ ಟಾಪ್ಸ್ ತೌಸಂಡ್ಗೆ ಫೈವ್. ನಿಮ್ಗೆ ಒಂದೇ ತರ ಹತ್ತು ಬೇಕಾ, ಹನ್ನೆರಡು ಬೇಕಾ, ಪ್ರತಿ ಒಂದು ಪ್ರತಿ ಎಷ್ಟು ಬೇಕೋ ನೀವು ಅಷ್ಟನ್ನು ತಗೊಳ್ತಾ ಹೋಗ್ಬೋದು. ಅಂಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮ್ಗೆ ಬ್ರಾಂಡೆಡ್ ಅಲ್ಲಿ ಸಿಗ್ತಾ ಇದೆ ಪ್ರತಿಯೊಂದನ್ನು. ಸೊ ನೋಡ್ತಾ ಹೋಗ್ಬೋದು ನೀವು ಯಾವ ತರ ಇದೆ ಕುರ್ತಾಸ್ ಎಲ್ಲ ಅಂತ. ಕ್ವಾಲಿಟಿ ಮಾತ್ರ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ವೆರೈಟೀಸ್ ಅಂತೂ ತುಂಬಾ ಇದೆ. ನೀವು ಇಲ್ಲಿ ಬಂದ್ರಂತೂ ನೀವು ಐದು ತಗೊಳ್ಳೋ ಬದಲು ಹತ್ತು ತಗೊಳ್ತಾ ಹೋಗ್ತೀರಾ. ಅಂದ್ರೆ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೀವು ಡೈರೆಕ್ಟ್ ಆಗಿ ಬಂದ್ರಂತೂ ಹತ್ತು ತಗೋ ಐದು ತಗೊಳ್ಳೋ ಬದಲು ಹತ್ತು ತಗೊಳ್ತಾ ಹೋಗ್ತೀರಾ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನೋಡಿ, ತುಂಬಾ ಇದೆ ನಿಮ್ಮ ಹತ್ರ. ಅಂಡ್ ಇದ್ರ ಜೊತೆಗೆ ನಿಮ್ಗೆ ಶ್ರಗ್ ಕೂಡ ಸಿಗ್ತಾ ಇದೆ ತೌಸಂಡ್ಗೆ ಫೈವ್. ತುಂಬಾ ಚೆನ್ನಾಗಿದೆ ಶ್ರಗ್ಸ್ಗಳು. ಈ ತರ ಚಿಕ್ಕ ಚಿಕ್ಕ ಶ್ರಗ್ಸ್ಗಳೆಲ್ಲ ಇದೆ. ಅಂಡ್ ನಿಮ್ಗೆ ಲಾಂಗ್ ಶ್ರಗ್ ಬೇಕು ಅಂತಂದ್ರೂ ಲಾಂಗ್ ಶ್ರಗ್ ಕೂಡ ಸಿಗುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೋಡ್ಬೋದು ನೀವು ಶ್ರಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನಾನಿವಾಗ ತೋರಿಸ್ತಾ ಇರೋದು ನಿಮ್ಗೆ ಎ ಲೈನ್ಸ್ ಕುರ್ತಾಸ್ ತೋರಿಸ್ತಾ ಇದ್ದೀನಿ. ಆವಾಜ ಬ್ರ್ಯಾಂಡ್ ಅಲ್ಲಿ ಬರುತ್ತೆ ಇದು, ತುಂಬಾನೇ ಚೆನ್ನಾಗಿದೆ. ಆಫೀಸ್ಗೆ ಹಾಕೊಂಡು ಹೋಗ್ಬೋದು, ಮತ್ತೆ ಕಾಲೇಜ್ ಮಕ್ಳು ಹಾಕೊಂಡು ಹೋಗ್ಬೋದು. ತೌಸಂಡ್ಗೆ ಫೈವ್ ಸಿಗ್ತಾ ಇದೆ ಇದೂನು ಕೂಡ. ಕ್ವಾಲಿಟಿ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಆವಾಜ ಬ್ರ್ಯಾಂಡು ನಮ್ಗೆ ಟ್ರೆಂಡ್ಸ್ ಅಲ್ಲಿ ರಿಲಯನ್ಸ್ ಅಲ್ಲಿ ಏನ್ ಸಿಗುತ್ತೋ ಅದೇ ಸಿಗೋದು ನಿಮ್ಗೆ ಇಲ್ಲಿ. ಒಂದೊಂದೇ ತೋರಿಸ್ಕೊಂಡು ಬರ್ತಾ ಇರ್ತೀನಿ ನೋಡಿ. ಕಲರ್ಸು ಅಷ್ಟೇ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಸೈಜಸ್ ಎಲ್ಲಾ ಸೈಜಸ್ ಅವೈಲಬಲ್ ಇದೆ ನಿಮ್ಗೆ. ಎಸ್ ಇಂದ ಡಬಲ್ ಎಕ್ಸ್ ಎಲ್ ವರೆಗೂ ಸಿಗತ್ತೆ ನಿಮ್ಗೆ ಈ ಶಾಪಲ್ಲಿ ಬಂದ್ರೆ. ಕಲರ್ಸ್ ನೋಡ್ತಾ ಹೋಗ್ಬೋದು ನೀವು, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ ಕಲರ್ಸ್ಗಳು. ಕಾಲೇಜ್ ಹುಡುಗಿರು ಹೋಗೋರು ಎಲ್ಲ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ಆಫೀಸ್ ವೇರ್ಸ್ಗೂ ಅಷ್ಟೇ, ಡೈಲಿ ವೇರ್ಸ್ಗೆ ಕಂಫರ್ಟಬಲ್ ಫೀಲ್ ಆಗುತ್ತೆ ಇದನ್ನ ವೇರ್ ಮಾಡಿದ್ರೆ. ಮತ್ತೆ ಐರನ್ ಮಾಡೋ ನೆಸೆಸಿಟಿ ಇರೋದಿಲ್ಲ, ಒಂದ್ ಸ್ವಲ್ಪನೂ ಶಿಂಕ್ ಏನೂ ಆಗೋದಿಲ್ಲ. ಕ್ವಾಲಿಟಿ ನೋಡ್ತಾ ಇರ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಆವಾಜ ಅಂದ್ರೆ ಎಲ್ಲಾ ಕಡೆ ಟ್ರೆಂಡ್ ಆಗಿದೆ, ಎಲ್ಲರೂ ಕಾಮನ್ ಆಗಿ ಗೊತ್ತೇ ಇದೆ. ಬಟ್ ಇಲ್ಲಿ ಏನು ಆಫರ್ ಅಂದ್ರೆ ತೌಸಂಡ್ ಫೈವ್ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಟಾಪ್ಗೆ ನಿಮ್ಗೆ ಟೂ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಅಷ್ಟೇನೆ.
ಹಾಗೆ ಸ್ಟ್ರಗ್ಗು ಕೂಡ ಅವೈಲಬಲ್ ಇದೆ ಇಲ್ಲಿ. ಸ್ಟ್ರಗ್ಗು ಕೂಡ ಆಫರ್ ಅಲ್ಲೇ ನಡೀತಾ ಇದೆ. ಈ ಸ್ಟ್ರಗ್ಗಳು ಅಷ್ಟೇನೆ ತೌಸಂಡ್ಗೆ ಫೈವ್ ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನಾವು ಕುರ್ತಾಸ್ ಮೇಲೆ ಆದ್ರೂ ಹಾಕೋಬಹುದು, ಜೀನ್ಸ್ ಹಾಕೊಂಡು ಶಾರ್ಟ್ ಟಾಪ್ಸ್ ಎಲ್ಲದಕ್ಕೂ ನಾವು ವೇರ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೈಜಸ್ ಕೂಡ ಅವೈಲಬಲ್ ಇದೆ, ಎಲ್ಲ ಸೈಜಸ್ ಅವೈಲಬಲ್ ಇದೆ. ಒನ್ಸ್ ನೀವು ಶಾಪ್ ವಿಸಿಟ್ ಮಾಡಿ, ನಿಮ್ಗೆ ಐಡಿಯಾ ಬರುತ್ತೆ ಏನೇನ್ ಸಿಗತ್ತೆ ಇಲ್ಲ ಅಂತ. ಕಲರ್ಸ್ ಕೂಡ ಎಲ್ಲ ಕಲರ್ಸ್ ಅವೈಲಬಲ್ ಇದೆ, ನಿಮ್ಗೆ ಎಲ್ಲಾ ಕಲರ್ಸ್ ಸಿಗತ್ತೆ. ಒನ್ಸ್ ವಿಸಿಟ್ ಮಾಡಿ ಶಾಪ್ಗೆ, ಆಗ ನಿಮ್ಗೆಲ್ಲ ಗೊತ್ತಾಗತ್ತೆ.
ಇಷ್ಟೊತ್ತವರೆಗೂ ನೀವು ಟಾಪ್ ಅಲ್ಲಿ ಆಫರ್ಸ್ ನೋಡಿದ್ರಿ. ನಾನೀಗ ಬಾಟಮ್ ತಂದಿದ್ದೀನಿ, ಅದು ಪ್ಯಾಂಟ್ಗಳು ಲೆಗ್ಗಿನಲ್ಲಿ ತಂದಿದ್ದೀನಿ. ಅದ್ರ ಯಾವ ಬ್ರ್ಯಾಂಡ್ ಗೊತ್ತಾ? ಗೋ ಕಲರ್ಸ್ ಗೊತ್ತಾ? ಗೋ ಕಲರ್ಸ್ ತಂದಿದ್ದೀನಿ. ಇದೆಲ್ಲ ಜಸ್ಟ್ ತೌಸಂಡ್ಗೆ ಫೈವ್, ತೌಸಂಡ್ಗೆ ಫೈವ್. ಎಷ್ಟು ಕಲರ್ಸ್ ಇದೆ ನೋಡಿ. ಒಂದ್ ನೋಡಿ, ಇದು ಒಂದ್ ಕಲರ್ ಇದೆ, ಬ್ಲೂನಲ್ಲೂ ಇದೆ. ಎಷ್ಟು ಕಲೆಕ್ಷನ್ಸ್ ಇದೆ ಅಂದ್ರೆ ನೀವು ನಂಬಂಗೆ ಇಲ್ಲ. ತುಂಬಾ ಕಲೆಕ್ಷನ್ಸ್ ಇದೆ, ಹ್ಯೂಜ್ ಕಲೆಕ್ಷನ್ಸ್ ಇದೆ. ನೀವು ಎಷ್ಟು ಸೈಜ್ ಅಲ್ಲಿ ಎಷ್ಟು ಕೇಳಿದ್ರು ಕ್ವಾಂಟಿಟಿ ಸಿಗುತ್ತೆ ಇವ್ರ ಹತ್ರ. ಎಲ್ಲ ಸೈಜು ಅವೈಲಬಲ್ ಇದೆ. ನೀವು ಇಲ್ಲಿ ಬಂದು ನೋಡ್ಬೇಕು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಪ್ಯೂರ್ ಪ್ಯೂರ್ ಕಾಟನ್ನು, ಅದು ಗೋ ಕಲರ್ಸ್ ಬ್ರ್ಯಾಂಡ್ ಅಲ್ಲಿ ನಮ್ಗೆ ಇಷ್ಟು ಕಡಿಮೆಗೆ ತೌಸಂಡ್ಗೆ ಫೈವ್ ಯಾರು ಕೊಡೋದಿಲ್ಲ, ನಮ್ಗೆ ಈ ಶಾಪಲ್ಲಿ ಸಿಗ್ತಿದೆ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಬಂದು ಇಲ್ಲಿ ವಿಸಿಟ್ ಮಾಡಿ. ಮತ್ತೆ ನಿಮ್ಗೆ ಇನ್ನೂ ಒಂದು ಆಫರ್ ಇದೆ ಗೊತ್ತಾ? ಪಾಸ್ ಮಾಡಪ್ಪ, ಬಂತ ಚೆನ್ನಾಗಿ ಒಂದ್ಸಲ.
ಚೆನ್ನಾಗ್ ಬಂತು, ಚೆನ್ನಾಗ್ ಬಂತು.
ಇನ್ನೊಂದು ಗೊತ್ತಾ, ಸಿಗರೆಟ್ ಪ್ಯಾಂಟ್ ಇದೆ ಗೊತ್ತಾ ಇವ್ರ ಹತ್ರ? ಸಿಗರೆಟ್ ಪ್ಯಾಂಟ್ ಎಲ್ಲ ನಾವು ತೌಸಂಡ್ ತೌಸಂಡ್ ಸಮಥಿಂಗ್ ಎಲ್ಲ ಕೊಟ್ಟು ತಗೊಂಡಿದ್ದೀವಿ, ಅದು ಬ್ರಾಂಡೆಡ್. ಇವ್ರ ಹತ್ರ ಬರೀ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತಿದೆ, ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗ್ತಿದೆ. ಎಕ್ಸು ಎಕ್ಸೆಲ್ಲು ಎಲ್ಲಾ ಸೈಜಸ್ಸು ಅವೈಲಬಲ್ ಇದೆ, ಕಲರ್ಸ್ ಕೂಡ ಅವೈಲಬಲ್ ಇದೆ. ಮರೂನ್ ಇದೆ, ರೆಡ್, ಏನ್ ಗೊತ್ತಾ, ಇದರಲ್ಲಿ ಗ್ರೀನ್ ಇದೆ, ಯೆಲ್ಲೋ ಇದೆ, ಮತ್ತೆ ವೈಟ್ ಇದೆ. ನಿಮ್ಗೆ ಯಾವ ಕಲರ್ಸ್ ಬೇಕಾದ್ರೂ ಆ ಕಲರ್ ಇದೆ. ಮತ್ತೆ ಗೋಲ್ಡ್ ಕಲರು ಇದೆ, ಮೆಜೆಂಟಾ ಪಿಂಕ್ ಕೂಡ ಇದೆ. ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಇಲ್ಲಿ ಆಪ್ಷನ್ ಸಿಗುತ್ತೆ.